ಸಿಹಿಯಾದ ರುಚಿ ರುಚಿಯಾದ cake ಎಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ವಿವಿಧ ಬಗೆಯ ಕೇಕುಗಳನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಇಷ್ಟಪಡುವ cake. ಬರ್ತ್ಡೇ ಪಾರ್ಟಿಗಳು ಬಂದರಂತೂ cake ಅನಿವಾರ್ಯವಾಗಿದೆ. ಆದರೆ cake ರುಚಿ ಇನ್ನು ಮುಂದೆ ಬದಲಾಗಬಹುದು. ಕಾರಣವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಇನ್ನು ಯಾರಾದರೂ YouTube ಚಾನೆಲ್ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆರೋಗ್ಯ ಹಾಗೂ ಆಹಾರ ಸುರಕ್ಷತಾ ಇಲಾಖೆ ಜನರ ಹಿತದೃಷ್ಟಿಯನ್ನ ಕಾಪಾಡುವ ಸಲುವಾಗಿ ಅನೇಕ ಬದಲಾವಣೆಗಳನ್ನು ಮಾಡುತ್ತಾ ಬಂದಿದೆ. ಜನರು ಸೇವಿಸುವ ಒಂದು ಆಹಾರ ದಿನದಿಂದ ದಿನಕ್ಕೆ ಕಲುಷಿತವಾಗುತ್ತಿದೆ. ಒಂದು ಕಲಬೆರಕೆಯ ಆಹಾರದ ವಿರುದ್ಧ ಸಮರ ಸಾರಿದೆ. ಗೋಬಿ, ಕಬಾಬ್, ಕಾಟನ್ ಕ್ಯಾಂಡಿ, ಪಾನಿಪುರಿ ತಿನಿಸುಗಳ ಮೇಲೆ ಆಹಾರ ಇಲಾಖೆ ಒಂದಿಷ್ಟು ನಿರ್ಬಂಧಗಳನ್ನು ವಿಧಿಸಿತ್ತು. ಜೊತೆಗೆ ಹೋಟೆಲ್ಗಳು ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಮೇಲೆಯೂ ಕೂಡ ಒಂದಿಷ್ಟು ನಿರ್ಬಂಧನೆಗಳನ್ನು ಹೇರಲಾಗಿತ್ತು. ಈಗ ಇಲಾಖೆಯು ಮುಂದುವರಿದು ಗುರಿ ಬೇಕರಿ ತಿನಿಸುಗಳ ಮೇಲೆ ಇಟ್ಟಿದೆ. ಬೇಕರಿ ತಿನಿಸುಗಳ ಮೇಲೆ ನಿರ್ಬಂಧ ತರಲು ಇಲಾಖೆ ಸಿದ್ಧತೆಯನ್ನ ಮಾಡಿಕೊಳ್ಳುತ್ತಿದೆ. ಇದಕ್ಕೆ ಪೂರಕವಾಗಿ ಮೊದಲಿಗೆ ಜನಸಾಮಾನ್ಯರು ಒಂದು ಹೆಚ್ಚು ಸೇವಿಸುವ ಕೇಕುಗಳ ಮೇಲೆ ನಿಗಾವಹಿಸಲಾಗಿದೆ. ಕೇಕುಗಳಿಗೆ ಬಳಸುವ ಮೈದಾ ಹಿಟ್ಟು, ಕೊಕ್ಕೋ ಪೌಡರ್, ಕ್ರೀಮ್ಗಳಿಗೆ ಬಳಸುವ ಪದಾರ್ಥಗಳು, ಫ್ಲೇವರ್ಗಳು ಹಾಗೂ ಬಣ್ಣ ಬಣ್ಣವಾಗಿರುವ ಬಣ್ಣ ಬಣ್ಣವಾಗಿ ಕಾಣಲು ಬಳಸುವ ಕಲರ್ಗಳು, ಇವುಗಳನ್ನು ಪರಿಶೀಲನೆಗೆ ಒಳಪಡಿಸಲು ಚಾಕ್ಲೇಟ್ ಸೇರಿದಂತೆ ವಿವಿಧ ಫ್ಲೇವರ್ಗಳನ್ನು ಜನರು ಇಷ್ಟಪಡುವುದರಿಂದ ಅವುಗಳ ತಯಾರಿಕೆ ಅಥವಾ ಅದಕ್ಕೆ ಹಾಕುವ ಪದಾರ್ಥಗಳು ಜನರ ಆರೋಗ್ಯಕ್ಕೆ ಪೂರಕವಾಗಿದೆಯೇ ಅಥವಾ ಮಾರಕವಾಗಿದೆಯೇ ಎಂಬುದನ್ನು ತಿಳಿದುಕೊಳ್ಳಲು ಆಹಾರ ಮತ್ತು ಆಹಾರ ಸುರಕ್ಷಿತಾ ಇಲಾಖೆ ಮುಂದಾಗಿದೆ. ಸುಮಾರು ಇನ್ನೂರ ಅರವತ್ನಾಲ್ಕು ಕಡೆಗಳಲ್ಲಿ ಕೇಕುಗಳನ್ನು ಸ್ಯಾಂಪಲ್ ಪಡೆದುಕೊಂಡು ಪ್ರಯೋಗಾಲಯಕ್ಕೆ ಕಳಿಸಲಾಗಿದೆ. ಇದರ ವರದಿಗೆ ಇಲಾಖೆಯು ಕಾಯುತ್ತಿದೆ. ಒಂದು ವೇಳೆ ವರದಿಯಲ್ಲಿ ಪಾಸಿಟಿವ್ ಬಂದಿದ್ದೇ ಆದಲ್ಲಿ ಕೆಲವೊಂದು ಪದಾರ್ಥಗಳ ಮೇಲೆ ನಿರ್ಬಂಧವನ್ನ ಹೇರಲಾಗುವುದು ಎಂದು ಆಹಾರ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ cake ತನ್ನ ಮೂಲ ಸ್ವಾದವನ್ನು ಕಳೆದುಕೊಳ್ಳಲಿದೆ. ಬೇಕರಿ ಮಾಲೀಕರ ಒಂದು ಸಂಘಟನೆ ಇನ್ನು ಆಹಾರ ಸುರಕ್ಷಿತ ಹಾಗೂ ಆಹಾರ ಇಲಾಖೆ ಸರಣಿ ರೈಡ್ಗಳು ಹಾಗೂ ಆಹಾರಗಳಿಗೆ ಬಳಸುವ ಕೆಲವೊಂದು ಪದಾರ್ಥಗಳಿಗೆ ನಿರ್ಬಂಧವನ್ನು ವಿಧಿಸಲಾಗುವುದು.
ಬೇಕರಿ ಮಾಲೀಕರ ಒಂದು ಸಂಘಟನೆಗೆ ಸ್ವಾಗತವನ್ನ ಮಾಡಿದೆ. ನಾವು ಸಹಜ ಕಲರ್ ಬಳಕೆ ಮಾಡುತ್ತಿದ್ದೇವೆ, ಕೆಮಿಕಲ್ ಬಳಕೆ ಮಾಡಲ್ಲ, ಆಹಾರ ಇಲಾಖೆಯ ಕ್ರಮ ಸರಿಯಾಗಿದೆ ಎಂದು ಬೇಕರಿ ಮಾಲೀಕರು ಹೇಳಿದ್ದಾರೆ. ಆಹಾರ ಇಲಾಖೆ ಹಾನಿಕರ ಕಲರ್ ಬ್ಯಾನ್ ಮಾಡಿದೆ. ಇಷ್ಟಾದರೂ ಕೆಲ ಹೋಟೆಲ್ಗಳಲ್ಲಿ ಹಾನಿಕಾರಕ ಒಂದು ಕಲರ್ ಬಳಕೆ ಮಾಡಲಾಗುತ್ತಿದ್ದು, ಇದರ ಬಗ್ಗೆ ಖುದ್ದು ಆಹಾರ ಇಲಾಖೆ ದಾಳಿ ಮಾಡಿ ಮಾಹಿತಿಯನ್ನ ನೀಡಿದೆ. ಜುಲೈ ಮತ್ತು ಆಗಸ್ಟ್ನಲ್ಲಿ ಆಹಾರ ಇಲಾಖೆ ಮೂರು ಸಾವಿರದ ನಾನ್ನೂರ ಅರವತ್ತೇಳು ಹೋಟೆಲ್ಗಳ ತಪಾಸಣೆಯನ್ನ ಮಾಡಿದ್ದು, ಇದರ ಪೈಕಿ ಒಂಬೈನೂರ ಎಂಬತ್ತಾರು ಹೋಟೆಲ್ಗಳಲ್ಲಿ ಒಂದು ನೋಟಿಸ್ ಅನ್ನ ನೀಡಿದೆ. ನೂರ ನಲವತ್ತೆರಡು ಹೋಟೆಲ್ಗಳಲ್ಲಿ ನಾಲ್ಕು ಪಾಯಿಂಟ್ ತೊಂಬತ್ಮೂರು ಲಕ್ಷ ರೂಪಾಯಿಗಳನ್ನು ದಂಡ ವಿಧಿಸಿದೆ. ಕಲರ್ ಬಳಕೆ ಸೇರಿದಂತೆ ಹೋಟೆಲ್ನಲ್ಲಿ ನೈರ್ಮಲ್ಯ ಇಲ್ಲದೆ ದಂಡ ವಿಧಿಸಿದೆ. ನೂರ ಹನ್ನೊಂದು ಗೋಬಿ ಮಂಚೂರಿ ಮಾದರಿಯ ಮಾದರಿಯನ್ನ ಸಂಗ್ರಹ ಮಾಡಲಾಗಿತ್ತು. ಈ ಪೈಕಿ ತರಕಾರಿ ಹಣ್ಣುಗಳಲ್ಲಿಯೂ ಒಂದು ಕ್ರಿಮಿನಾಶಕ ಕಂಡುಬಂದಿದೆ. ತರಕಾರಿ ಮತ್ತು ಹಣ್ಣಿನ ಮುನ್ನೂರ ಎಂಬತ್ತೈದು ಸ್ಯಾಂಪಲ್ ಪಡೆಯಲಾಗಿತ್ತು. ಈ ಪೈಕಿ ಇಪ್ಪತ್ತೇಳು ಸ್ಯಾಂಪಲ್ನಲ್ಲಿ ಒಂದು ಕ್ರಿಮಿನಾಶಕ ಕಂಡುಬಂದಿದೆ. ಹೀಗಾಗಿ ವೈದ್ಯರು ಆಹಾರ ಬಳಕೆಯ ಬಗ್ಗೆ ಎಚ್ಚರಿಕೆ ವಹಿಸಿ ಎಂದು ಆಹಾರ ತಜ್ಞರು ಸಲಹೆಯನ್ನ ನೀಡಿದ್ದಾರೆ.